ಹಾಯ್, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಾವು ಹೊಯ್ಲಿಲ್ಲ ಆಯ್ತಾ, ಅದೇ ಈಗ ಇವತ್ತು ಹೊತ್ತಿತ್ತು. ನಿನ್ನೆಲ್ಲ ಮೀನೆಲ್ಲ ಇದಂತೆ ಸುಮಾರು ಹೆರ್ಗ ಆಯ್ತು. ಅದು 32 ಲಾಂಗ್ ಎಲ್ಲ ಹೊಡೆದ, 100 ಕೆಜಿದಂಗೆ ಐತಂಬ್ರ. ಅದು ಅಷ್ಟು ಲಾಂಗ್ ಹೋಗೋದು ಹೋದೆ. ಮೊದಲೇ ಎಣ್ಣೆ ಇಲ್ಲ, ಸರ್ಕ್ ಸರ್ಕ್ ಅಂತ ಎಣ್ಣೆ ಹೊರಿ ಎತ್ಲ ಜೋಡಾಗಲ್ಲ ಹಾರಿ ಅಂತಿಲ್ಲ. ಅದು ಫುಲ್ ಸ್ಟಾಕ್ ಇರುತ್ತೆ ಎಣ್ಣೆ ಎಲ್ಲ. ನಮ್ದು ಇಲ್ಲಿ ಸ್ಟಾರ್ಟ್ ಮಾಡೋದಷ್ಟೇ ಅಲ್ಲ, ಅದಕ್ಕೆ ಸ್ಟಾಕ್ ಗೀಕ್ ಅಂತಿಲ್ಲ. ಅದಕ್ಕೋಸ್ಕರ ಇಲ್ಲಿ ಇಲ್ಲಿ ಕಣ್ಕೊಂಡು ಓಡಾಡ್ಕಿ ಎಣ್ಣೆ ಬಂದು ಕೂಡ ಓಡಾಡೋದು. ಈಗ ಹೋಪ ಎಂತ ಮೀನು ಸಿಗುತ್ತೆ ಕಮ್ಮಿ. ಏನು ಮೊನ್ನೆ ಏನು ನಮ್ಮನೆ ನೀರಿಲ್ಲ ಆಯ್ತಲ್ಲ ಮಾರಿ.
ಮೊನ್ನೆ ಅಪ್ಪ ಫುಲ್ ನೀರು ತೆಗ್ದಿಕ್ಕು. ನಿನ್ನೆ ಕಾಂತ ಅಲ್ಲಿಗಿದ್ದಿತ್ತು ನೀರು, ಇವತ್ತು ಇಲ್ಲಿ ಬಂತು. ಇನ್ನೊಂದು 10 ದಿನ ಬಿಟ್ಟು ನೀರು ಫುಲ್ ಲೋಡ್ ಆಗಿರುತ್ತೆ.
ಒಂದಲ್ಲ ಒಂದಿತ್ತು ಮಾರ್ರೆ. ಹಿಂಗೆ ಹೊಟ್ಟೆ ಹುಡ್ಕುದಿಲ್ಲ ಈಗ, ಎಲ್ಲಿ ಹೊಟ್ಟೆ ತನಕ. ಎಲ್ಲಿ ಹೊಟ್ಟೆ ಬಿದೆ ಅಂತ. ಎಲ್ಲ ಲೈಟ್ ಫಿಶಿಂಗ್ ಅಂತ ತಕಪಕ ತಕಪಕ ಅಂತ ಆಡ್ತಿದ್ವಿ. ಇವತ್ತು ಸಮಾನ ಅಂಬರಿ. Fishing boat, fishing boat. ದೋಣಿ ಎಲ್ಲ ಬಂದು ಸ್ವಲ್ಪ ಅಲ್ಲ.
ಮೆಣಸಿನ್ಕಾಯಿ.
ಇವತ್ತು ಲಾಂಬರ್ ಕಾಣ್ತದೆ. ದೋಣಿ ನಿಂತ್ಕೊಂಡ್ ತಕಪಕ ತಕಪಕ ಅಂತ ಇತ್ತು. ಎದ್ದು ಗೊತ್ತು.
ಅಂತಾನೆ.
ಗೇಮ್ಸ್ ಹೊಡಿಕಾಯ್ತು. ಇಲ್ಲ, ನೀರಿಲ್ಲ ಆಯ್ತು ಕಡೆಗೆ ನೀರು ತುಂಬ. ಬರೀ ಬಂಗಡಿ ನೋಡಿ. ಬಂಗಡಿ ಎಂಬುದು ನಾಪತ್ತೆ ಆಯ್ತು. ಈಗ ಬಂಗಡಿ ಕುಲ ಅಂಬುದಿಲ್ಲ ಜಾಸ್ತಿ. ಕಲ್ಲು ಕಲ್ಲು ಇದಕ್ಕೆ ಅಡಿಗೆಲ್ಲ ಕಲ್ಲು ಇತ್ತು, ಯಾರು ಅಂತಿಲ್ಲ. ಓ, ಬಂದ ಒಂದು ಸ್ವಲ್ಪ ಹಳೆ ಸಿಕ್ಕಿಲ್ಲ.
ಆಯ್ತು, ಎಂತದು ಇಲ್ಲ, ಖಾಲಿ ಖಾಲಿ. ಪೆಟ್ರೋಲ್ ಕಟ್ಟಾಕಿ ಅಲ್ಲೀಗ ತಗೋರಿ ಅಷ್ಟೇ. ನಾವು ಈ ಸೈಡ್ ಹೋದ, ಇಲ್ಲಿ ಬಡಗಿ ಹೋದ, ಸರ್ತಿ ಯಾರು ಗೊತ್ತಿಲ್ಲ. 37, 34ರ ಹೋಯ್ತಾ. ಮತ್ತು ನಿನ್ನೆ 39, 32ರಾಗೆಲ್ಲ ಮೀನು ಅಂತಿದ್ದೀರ, ಅದ್ರಗೋಸ್ಕರ ಇವತ್ತು ಎಂತ ಎಂತದಿಲ್ಲ ಸೈಲತ್ ಇದೇ ಸಿಕ್ಕತ್ತೆ. ಆದ್ರೆ ಇವತ್ತು ಸ್ವಲ್ಪ ದೊಡ್ಡ ದೊಡ್ಡದಿತ್ತೆ.
ವಾಪಸ್ ದಿನ ಉಕ್ಕಡ್ತಾನೆ ಲಾಡ್
ಇದು ನಂಗೆ ಹಿಂಗೆ ಎಲ್ಲ ಮಿಕ್ಸ್ ಮೀನು, ಮಿಕ್ಸ್ ಮೀನು.
ಸೌಂಡ್ थोडी.
ಎಣ್ಣೆ ಎಲ್ಲ ಖಾಲಿ. ಇದೊಂದಿದ್ರೆ ಯಾರು ಕೂಡ ಐತೆ. ಎಣ್ಣೆ ಇಲ್ಲ, ಎಣ್ಣೆ ಇಲ್ಲ, ನೀನು ಅಂತ ಮೂಸುತ್ತೆ ಮೂಸುತ್ತೆ. ಇವಾಗ ಅಡೈ ಮೀನು ಸುಮಾರು ಸಿಕ್ಕಿತ್ತ. ಅಡೈ ಅಂದರೆ ಇದೆ ಕಣಿ, ಇದು ಕೂಡ ರೇಟ್ ಇದೆ. ದೊಡ್ಡ ದೊಡ್ಡದಿದ್ರೆ ಕೆಜಿಗೆ 250, 300 ತನಕ ಹತ್ತಿ. ಅಡೈ ಅಡೈ. ಅಯ್ಯೋ ಅಮ್ಮ, ಹಾಕು.
<laughs>
ಅವ್ನ ಜೀವ ಕಾಯ್ದಿದ್ದು, ನೀ ಬೇಗ ಇದು ಕೊಟ್ರೆ ಮಾತ್ರ.
ಇಲ್ಲ, ಅದೀಗ.
ಅಡೈಗಿದ್ಲ ಮಕ್ಕಳೇ. ಚೊಟ್ಲಿ ಕಾಣಿ ಬಿಗ್ಗುವ ಬಿಗ್ಗಿನ ಫ್ರೈ.
ಮತ್ತೆ ಬಂದೆ.
ಏ ಆತತ್ತೆ ಅತ್ತೆ ಅದು ತಿಂದಾಯ್ತಾ?
ಇಲ್ಲ, ಬೇರೆ ಬೇಕೆ.
ಅದೇ ಕಂಡೆ, ಅದು ತಿಂಬುವಾಗ ತಿಂಬು ಇದಕ್ಕಿಲ್ಲ. ಅಡೈ ಅಡೈ. ಅಡೈ ಅಡೈ. ಅಡೈ ಮೀನು ಅಲ್ಲಿ ತಿನ್ಲಿಕ್ಕ ಬಾ. ಇದು ನಾ ಫ್ರೈ ಮಾಡು. ಇದು ನಮಗೆ.
तो जाओ ना रे.
ಈಗ ನೀನು ಮಾಡಿ ಕೊಡು ಬೇಡ, ನೀ ಮಾಡಿ ಕೊಡುದೇ ಬೇಡ, ನಾ ಫ್ರೈ ಮಾಡಿ ನಾ. ಎಲ್ಲಿ ಕೊಡು ಕೊಡು ಎಲ್ಲ ದೇವ್ರೆ ಅದು.
ದೊಡ್ಡ.
ತೇ ಯಾಕೋ ಏನು?
ಫ್ರೈ ಅಂತ ಟೇಸ್ಟ್ ಹೋಯ್ತಾ, ತಿಂದರಿಗೆ ಇದ್ದ. ಇಷ್ಟು ಮೀನಿಗೆ 500 ರೂಪಾಯಿ ಯಾರು ಕೊಡ್ತಾರೆ? ಅದು ಒಳ್ಳೆ ಡಿಮ್ಯಾಂಡ್ ಇತ್ತು ಮೀನು. ಇದೇ ಮೀನು 1000 ತಗೊಂಡು ಇದ್ರ ಹಾಕಿ വെച്ചിರ್ತಾರೆ. ಗ್ರೂಪ್ ಹಾಕಿದ್ರೆ ರಪ್ಪ ರಪ್ಪ ಇದು ಆತ್. ಅದೇ ಅಂತಿದೆ ಎಲ್ಲ. ಈಗ ಹಾಕಿದ್ದು ಸೆಕೆಂಡಿಗೆ ಒಂದು ಇಬ್ರು ಕೇಂದ್ರಪ್ಪ ಕಾಂಬ ಅಂತ 300 ರೂಪಾಯಿ ಬಂಗಡಿ ಕೇಂಡಿಲ್ಲ. ಇನ್ನೆಲ್ಲ ಏನೆಲ್ಲ ಆಗ್ತದೆ ನೋಡೋಣ. ಮೊನ್ನೆ ಎಷ್ಟು ಹೇಳಿದೆ ನಾನು ನಿಂಗೆ, ಜಾಗೃತಿ ಮಾಡಣ್ಣ. ಒಂದು 300 ಈತಂಬ್ರದ 1 ಕೆಜಿ 300 ಗ್ರಾಮ್ ಇದು ಜಾರಿ ಕತ್ಕೊರ, ಈ ಸಿಡಿ ಕತ್ಕೊರ. ಓ ಮಾರೆ, ಒಂದು ಒಂದೇ ಇಡಲ್ಲ. ಆ ವರ್ಷ ಒಂದು ಹೋಯ್ತಾ? ಎಷ್ಟು ಆಯ್ತು ನಿಂದು ಟೋಟಲ್ ಈಗ? ಎಷ್ಟು ಆಯ್ತಾ? ನಾಲ್ಕು. ಶಬಾಷ್, ನಾಲ್ಕು ಆಯ್ತು. ಸುಮಾರು 10,000 ಹತ್ರ ಲಾಸ್ ನೋಡಿ. ಅಮ್ಮ, ನೀ ಹೇಳಮ್ಮ, ಇವು ಕದ್ದರಿಗೆ ಒಂದು ಸಮ ಹೇಳು.
कद्दर केसे तुका साबून साव देना रे.
ಅವ ಪಾಪ, ಇವ ಪಾಪದ ನನಗೆ ಬಂದು ಬಂದು ಕದ್ಕೋತ್ರ ಅಂತದ್ದು ಒಂದಿಲ್ಲ.
होय, 500 जाल्ले.
ಒಂದು ವಾರ ಕಾಣ್ಲಿಕ್ಕಿದ್ದು ನಾಲ್ಕು ಹೋಯ್ತು, ಒಂದು ನಾಲ್ಕು ಐದು ಹೋಯ್ತು.
आज रविनार नी कोणी लेखे.
ಹಂಗಲ್ಲ.
ಅಲ್ಲಿ ಮರ ದೇವಸ್ಥಾನ ಎದುರಿಗಿದ್ರು ಮರ ಕೊತ್ಕೋಯಿರ್ ಮರಸಿ.
ಇವರೆಲ್ಲ ಎಂತ ಮಾತಾಡೋದಿಲ್ಲ ಅಂದ್ರೆ ಅವ್ರು
ಆ.
ಹೆಂಡತಿ ಸಾವ್ಲಿ ಜರ कोणी ಹಪ್ಪಡು नाही रे ते.
ಆ ತಿಂದವನಿಗೆ ಅದು ಬರ್ಕದತ್ತ ಮರ ಅಣ್ಣ. ತಿಂದವನಿಗೆ ಬರ್ಕದ ಮತ್ತೆ ಅಂತಿರಲ್ಲ. ಮತ್ತೆ ನಿಮಗೆಲ್ಲರ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.